ಮತಗಟ್ಟೆ ಬಳಿ ಬೂರ್ಖಾ ಧರಿಸಿ ಬಂದಿದ್ದ ಮಹಿಳೆಯರಿಗೆ ನಿಮ್ಮ ಬೂರ್ಖಾ ತೆಗೆದು ಐಡಿಗಳನ್ನ ತೋರಿಸಿ ಅಂತ ಮಾಧವಿ ಲತಾ, Hyderabad ನ ಲೋಕಸಭೆ ಚುನಾವಣೆಯ ಸ್ಪರ್ಧಿಯಾಗಿದ್ದಂತಹ ಅಥವಾ BJP ಯ ಅಭ್ಯರ್ಥಿಯಾಗಿದ್ದ ಮಾಧವಿ ಲತಾರವರು ಮಹಿಳೆಯರಿಗೆ ಒತ್ತಾಯ ಮಾಡಿದ್ರು, ಅವರ ಮೇಲೆ ಒತ್ತಡವನ್ನು ಹೇರಿದ್ರು. ಈ ಕಾರಣದಿಂದಾಗಿ ಅವರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. Hyderabad ಲೋಕಸಭಾ ಕ್ಷೇತ್ರದಿಂದ ಮಾಧವಿ ಲತಾ ಅವರು ಸೋಮವಾರ ಮತದಾನ ಕೇಂದ್ರದಲ್ಲಿ ಮುಸ್ಲಿಂ ಮಹಿಳೆಯರೇ ಬಳಿ ಹೋಗಿ ಬೂರ್ಖಾ ತೆಗೆಯುವಂತೆ ಹೇಳ್ತಾ ಇರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಭಾರಿ ವಿವಾದ ಸೃಷ್ಟಿಸಿದೆ. ವೈರಲ್ ಆದ ವಿಡಿಯೋದಲ್ಲಿ ಮಾಧವಿ ಲತಾ ಅವರು ಬೂರ್ಖಾ ಧರಿಸಿದ ಮುಸ್ಲಿಂ ಮಹಿಳೆಯರನ್ನ ಪರಿಶೀಲನೆಗಾಗಿ ತಮ್ಮ ಬೂರ್ಖಾ ತೆಗೆಯುವಂತೆ ಕೇಳ್ತಾ ಇರೋದನ್ನ ಕಾಣಬಹುದಾಗಿದೆ. ಎಲ್ಲರೂ ನೀವಿದನ್ನ ಎಷ್ಟು ವರ್ಷಗಳ ಹಿಂದೆ ಇದನ್ನ ಮಾಡಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದೇ ವೇಳೆ ಮುಸ್ಲಿಂ ಮಹಿಳೆಯರನ್ನ ಪ್ರಶ್ನಿಸಿರುವಂತಹ ಮಾಧವಿ ಜೊತೆಗೆ ಹೆಚ್ಚಿನ ಪರಿಶೀಲನೆಗಾಗಿ ಆಧಾರ್ ಕಾರ್ಡ್ ಕೂಡ ನೀಡುವಂತೆ ಮನವಿ ಮಾಡಿಕೊಂಡಿದ್ರು. ಶಂಕರಾಚಾರ್ಯರು ಸಂಚರಿಸಿದಂತಹ ರಸ್ತೆಯಲ್ಲಿ ಮೋದಿ ಸುಮಾರು 6 ಕಿಲೋಮೀಟರ್ಗಳ ರೋಡ್ ಶೋ ಅನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಮಂಗಳವಾರವೇ ಅವರು ಯಾಕೆ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಆಯ್ಕೆ ಮಾಡಿಕೊಂಡ್ರು, ಆ ಮಂಗಳವಾರದ ದಿನ ಅಂಥದ್ದೇನಿದೆ ಅಥವಾ ಅವತ್ತೇನು ಸ್ಪೆಷಲ್ ಇದೆ? ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇದನ್ನು ಶುಭಗಳಿಗೆ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಆ ಮಂಗಳವಾರ ನಾಮಪತ್ರ ಸಲ್ಲಿಸುವ ಪ್ರಧಾನಿ ಮೋದಿ ಏನಿತ್ತು ಅಂತ ಕೇಳ್ತಾ ಇದ್ರು. ಪ್ರಧಾನಿ ಮೋದಿ ಇಂದು ಸ್ವಕ್ಷೇತ್ರ ವಾರಣಾಸಿಗೆ ತೆರಳಿದ್ದು ಭರ್ಜರಿ ರೋಡ್ ಶೋನ ನಡೆಸಿದ್ರು. ಮಾಳವೀಯ ವೃತ್ತದಿಂದ ಆರಂಭವಾದಂತಹ ರೋಡ್ ಶೋ ಕಾಶಿ ವಿಶ್ವನಾಥ ಧಾಮದವರೆಗೂ ಕೂಡ ಸುಮಾರು 6 ಕಿಲೋಮೀಟರ್ನಷ್ಟು ಉದ್ದಕ್ಕೆ ಈ ರೋಡ್ ಶೋ ನಡೆದಿದೆ. ನಂತರ ಸಂತ ರವಿದಾನ್ ಗೇಟ್, ಅಸ್ಪಿ ಘಾಟ್, ಶಿವಲೀಲಾ ಘಾಟ್, ಸೋನಾರ್ಪುರ್ ಜೊತೆಗೆ ಜಂಗಮವಾಡಿ, ಗೌದಾಲಿಯಾವನ್ನ ಮೋದಿ ರೋಡ್ ಶೋ ಮೂಲಕ ಅವರು ಆ ಎಲ್ಲ ಪ್ರದೇಶಗಳನ್ನ ತಲುಪಿದ್ದಾರೆ. ಜೊತೆಗೆ 1200 ವರ್ಷಗಳ ಹಿಂದೆ ಶಂಕರಾಚಾರ್ಯರು ಇದೇ ರಸ್ತೆಯಲ್ಲಿ ಓಡಾಡಿದ್ರು ಎಂಬ ಪ್ರತೀತಿ ಸಹ ಇದೆ. ಮೋದಿ ಸಾಗಿದಂತಹ ರಸ್ತೆಯಲ್ಲಿ 25 ದೇವಸ್ಥಾನಗಳು, 60ಕ್ಕೂ ಹೆಚ್ಚು ಆಶ್ರಮಗಳು ಇದ್ವು. ದಾರಿಯುದ್ದಕ್ಕೂ ಕೂಡ ಸಾವಿರಾರು ಜನ ಮೋದಿ ಅವರಿಗೆ ಹೂಮಳೆಯ ಸ್ವಾಗತವನ್ನ ನೀಡಿದ್ದಾರೆ. ಬಿಸ್ಮಿಲ್ಲಾ ಖಾನ್ ಕುಟುಂಬದ ಶೆಹನಾಯಿ ವಾದವೂ ಇತ್ತು. ಜೊತೆಗೆ ಕಲಾ ತಂಡಗಳ ವೈಭವವೂ ಸಹ ಕಂಡುಬಂತು. 5,000ಕ್ಕೂ ಹೆಚ್ಚು ಮಹಿಳೆಯರು ಈ ರೋಡ್ ಶೋನಲ್ಲಿ ಭಾಗಿಯಾಗಿದ್ರು. ಗುಜರಾತಿಗಳು, ಮರಾಠಿಗಳು, ಬೆಂಗಾಲಿಗರು, ತಮಿಳರು, ಪಂಜಾಬಿಗಳು ಹೀಗೆ ದೇಶದ ಎಲ್ಲಾ ಭಾಗದ ಮಂದಿ ಮೋದಿ ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ವಾರಣಾಸಿ ಕ್ಷೇತ್ರದಿಂದ ಸುಮಾರು 11:40 ಅಭಿಜಿತ್ ಮುಹೂರ್ತದಲ್ಲಿ ತಮ್ಮ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಸ್ಪರ್ಧೆ ಮಾಡೋದಕ್ಕೆ ಅಧಿಕೃತವಾಗಿ ಅವರು ಸ್ಪರ್ಧಾಳುವಾಗಿ ನಿಂತಂತಾಗಿದೆ. ವಾರಣಾಸಿ ಕ್ಷೇತ್ರದಿಂದ ಸಾಕಷ್ಟು ಜನ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಶಿಯ ಕೋತ್ವಾಲ್ ಕಾಲಭೈರವನ ಆಶೀರ್ವಾದವನ್ನ ಪಡೆದು ನಂತರ 11:40ರ ಅಭಿಜಿತ್ ಮುಹೂರ್ತದಲ್ಲಿ ಪ್ರಧಾನಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ದಿನ ಅಭಿಜಿತ್ ಮುಹೂರ್ತ, ಆನಂದ ಯೋಗ, ಸರ್ವಾರ್ಥ ಸಿದ್ಧಿಯೋಗ ಜೊತೆಗೆ ಭೌಮ ಪುಷ್ಪ ನಕ್ಷತ್ರದ ಕಾಕತಾಳೀಯ ಸಂಗಮವಾಗಿದೆ. ಇದು ಉತ್ತಮ ಮುಹೂರ್ತದ ದಿನ ಅಂತ ಅಯೋಧ್ಯೆ ರಾಮ ಮಂದಿರ ಶಂಕುಸ್ಥಾಪನೆಗೆ ಶುಭ ಮುಹೂರ್ತ ನೀಡಿದ್ದ ಪಂಡಿತ್ ಗಣೇಶ್ವರ್ ಶಾಸ್ತ್ರಿ ದ್ರಾವಿಡ್ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ಮುಹೂರ್ತದಲ್ಲಿ ಪ್ರಧಾನಿ ಮೋದಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ.